ಖ್ಯಾತ ನಾಯಕಿಯ ನಟಿಯಾಗಿ ರಾಜ್ಕುಮಾರ್ ಹಾಗೂ ಅನಂತ್ನಾಗ್, ಶಂಕರ್ನಾಗ್, ಅಂಬರೀಷ್ ಅವ್ರ ಜೊತೆಯಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಅಂದರೆ ಅದು ನಮ್ಮ ಜೂಲಿ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಇದು ಖ್ಯಾತ ಹಿರಿಯ ನಟಿ ಏನಿಲ್ವಾ? ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಬಿಡ್ದು ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಗುರುಸ್ಕೊಂಡಿದ್ರು. ಕೇವಲ ಕನ್ನಡ ಮತ್ತು ತಮಿಳು, ತೆಲುಗು, ಮಲಯಾಳಮಲ್ಲೂ ಕುರಿತು ಗುರುಸ್ಕೊಂಡಿದ್ದಂಥ ಅದ್ಭುತವಾದ ನಟಿ ಇದ್ದಕ್ಕಿದ್ದಂಗೆ ಕಣ್ಮರೆಯಾಗಿ ಹೋಗ್ತಾರೆ 2000ನೇ ಇಸ್ವಿ ಆದ ನಂತರ. ಸೂರ್ಯವಂಶ ಸಿನಿಮಾ ಬಂದ ನಂತರ ಅವರು ಎಲ್ಲೂ ಕೂಡ ಕಾಣಸಿಗೋದೇ ಇಲ್ಲ. ಹಾಗೊಂದು ಈಗೊಂದು ಸಿನಿಮಾ, 4 ಸಿನಿಮಾ ಮಾಡಿದ್ದು ಬಿಟ್ಟರೆ ಮತ್ತೆಲ್ಲೂ ಸಿಗಲೇ ಇಲ್ಲ ಅಂತ ಕೂಡ ಹೇಳ್ಬೋದು. ವಂಶಿ ಸಿನಿಮಾನೇ ಪುನೀತ್ ರಾಜ್ಕುಮಾರ್ ಅವ್ರದ್ದೇ ಮತ್ತೆ ಕೊನೆಯ ಸಿನಿಮಾ ಆಗಿ ನಿಲ್ಲುತ್ತೆ. ಇನ್ನು ಹೀಗೆ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದಕ್ಕಿದ್ದಂಗೆ ಕಣ್ಮರೆಯಾಗಿದ್ದು ಸದ್ಯ ಮೂರು ಪತಿಯಂದಿರಿಂದ ಅಂತ ಕಿರುಕುಳದಿಂದ ಅಂತಲೇ ಹೇಳಲಾಗುತ್ತೆ. ಸದ್ಯ ಚೆನ್ನೈನಲ್ಲಿ ಈಗ ಒಂದು ದೊಡ್ಡ ಬಿಸ್ನೆಸ್ಸನ್ನು ಮಾಡಿಕೊಂಡು ಮದ್ರಾಸ್ನಲ್ಲಿ ಆರಾಮಾಗಿದ್ದಾರೆ ಅಂತ ಹೇಳಿ ಕೂಡ ಹೇಳ್ತಿದ್ದಾರೆ. ಸದ್ಯ ಇಬ್ಬರು ಹೆಣ್ಣುಮಕ್ಕಳು ಹೊಂದಿರುವಂಥ ಇವರು ಮೂವರು ಪತಿಯಿಂದಲೂ ಕೂಡ ಈಗಾಗಲೇ ಲಕ್ಷ್ಮಿಯವರು ದೂರ ಉಳಿದಿದ್ದಾರೆ ಅಂತಲೇ ಕೂಡ ಹೇಳಲಾಗುತ್ತೆ. ಇನ್ನು ನಟಿ ಲಕ್ಷ್ಮಿ ತುಂಬಾ ಅದ್ಭುತವಾದ ನಟಿ ಅಂತ ಕೂಡ ಹೇಳ್ಬೋದು. ಈ ಮೂಲಕ ಸಿನಿಮಾ ರಂಗದಿಂದ ಕಣ್ಮರೆಯಾಗಿ ಇನ್ನಿಲ್ಲವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇಂದು ಲಕ್ಷ್ಮಿಯವರನ್ನು ಯಾರು ನೆನೆದವರೇ ಇಲ್ಲ. ಸದ್ಯ 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅದ್ಭುತವಾದ ನಟಿ ಅಂದರೆ ಅದು ಲಕ್ಷ್ಮಿಯವರು. ಏನು ಲಕ್ಷ್ಮಿಯವರ ಜೀವನ ಮುಂದೆ ಚೆನ್ನಾಗಿರಲಿ ಅಂತ ನಾವು ಕೂಡ ಬಯಸೋಣ.